Hello friends, welcome back to my channel. ಇವತ್ತು ನಾನು ಮನೆಯಲ್ಲಿ ಸಿಗುವಂತಹ ಟೊಮೆಟೊನಿಂದ ಒಂದು ಒಳ್ಳೆಯ ಫೇಸ್ ಸ್ಕ್ರಬ್ಬನ್ನು ಮಾಡಿ ತೋರಿಸ್ತಾ ಇದ್ದೀನಿ. tomato ಸ್ಕ್ರಬ್ ಮಾಡಿಕೊಳ್ಳುವುದಕ್ಕೆ ಮೊದಲಿಗೆ ನಾವು ಒಂದು ಟೊಮೆಟೊವನ್ನು ಎರಡು ಭಾಗವಾಗಿ ಕಟ್ ಮಾಡಿಕೊಂಡು ನಂತರ ಇದರ ಮೇಲೆ ಯಾವುದಾದರೂ ಕಾಫಿ ಬ್ರ್ಯಾಂಡನ್ನು ಒಂದು ಅರ್ಧ ಚಮಚದಷ್ಟು ಹಾಕಿಕೊಳ್ಬೇಕು. ನಂತರ ಇದರ ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಹನಿಯನ್ನು ಹಾಕಿಕೊಳ್ತಾ ಇದ್ದೀನಿ. tomato ಫೇಸ್ ಸ್ಕ್ರಬ್ ತುಂಬಾ ಒಳ್ಳೆಯದು ಮುಖದ ಗ್ಲೋವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ. ಇದನ್ನು ನಾವು ಹಗುರ ಹಗುರವಾಗಿ ಸ್ಕ್ರಬ್ ಟೈಪ್ನಲ್ಲಿ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ಬೇಕು.
ಫೇಸ್ ಗ್ಲೋವಾಗಿ ಕಾಣಬೇಕಂತ ನಾವು ಸಾವಿರಾರು ರೂಪಾಯಿಯನ್ನು ಖರ್ಚು ಮಾಡುವ ಬದಲಿಗೆ ಹೀಗೆ ಮನೆಯಲ್ಲಿಯೇ ಸಿಗುವಂತಹ ಟೊಮೆಟೊವನ್ನು ಬಳಸಿ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಗೊಳಿಸಬಹುದು. ಟೊಮೆಟೊದಲ್ಲಿ ವಿಟಮಿನ್ ಸಿ ತುಂಬಾ ಇರುತ್ತದೆ. ನಮ್ಮ ಚರ್ಮದ ಟೋನ್ ಸುಧಾರಿಸಲು ಇದು ತುಂಬಾ ಸಹಾಯ ಮಾಡುತ್ತದೆ. ಪ್ರತಿದಿನ ಅಡುಗೆಗೆ ನಾವು ಎಲ್ಲರೂ ಟೊಮೆಟೊವನ್ನು ಬಳಸುತ್ತೇವೆ. ಟೊಮೆಟೊ ಊಟದ ರುಚಿಯನ್ನು ಹೆಚ್ಚಿಸುವುದಲ್ಲದೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಇದರಿಂದ ಚರ್ಮದ ಆರೋಗ್ಯಕ್ಕೆ ಕೂಡ ಬಹಳ ಪ್ರಯೋಜನ. ಟೊಮೆಟೊವನ್ನು ನಾವು ಸನ್ ಬರ್ನ್, ಟ್ಯಾನ್ ಸೇರಿದಂತೆ ಇನ್ನಿತರ ಆರೋಗ್ಯ ಸಮಸ್ಯೆಗಳಿಗೆ ಬಳಸಲಾಗುತ್ತದೆ. ಚರ್ಮದ ಟೋನ್ ಸುಧಾರಿಸಲು ಟೊಮೆಟೊ ತುಂಬಾ ಒಳ್ಳೆಯದು. ಇದನ್ನು ಬಳಸುವುದರಿಂದ ಮುಖದಲ್ಲಿನ ಕಲೆಗಳು ಮತ್ತು ಮೊಡವೆಗಳಂತಹ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ. ನಮ್ಮ ಫೇಸ್ ಮೇಲಿನ ಟ್ಯಾನ್ ಕೂಡ ಕಡಿಮೆ ಮಾಡುತ್ತದೆ. ಸೂರ್ಯನ ಕಿರಣದಿಂದ ಹಾನಿಗೊಳಗಾದ ಚರ್ಮಕ್ಕೆ ಒಂದು ಪುನರುಜ್ಜೀವನಗೊಳಿಸಿದಂತೆ ಆಗುತ್ತದೆ. ಅಷ್ಟೇ ಅಲ್ಲ, ಚರ್ಮಕ್ಕೆ ಒಂದು ಒಳ್ಳೆಯ ಹೊಳಪು, ಗ್ಲೋ ಕೂಡ ನಮಗೆ ಈ tomato ಸ್ಕ್ರಬ್ನಿಂದ ಸಿಗುತ್ತದೆ. ಟೊಮೆಟೊಸ್ ಸ್ಲೈಯನ್ನು ನೇರವಾಗಿ ಮುಖಕ್ಕೆ ಉಜ್ಜಿದರೂ ಸಹ ನಮ್ಮ ಮುಖಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಫೇಸ್ ತುಂಬಾ ಗ್ಲೋ ಆಗಿ ಮತ್ತು ಪಿಂಪಲ್ಸ್ ಕೂಡ ತುಂಬಾ ಕಡಿಮೆ ಮಾಡುತ್ತದೆ. ನಾನು ಇದನ್ನು ಡೈಲಿ ಒನ್ ಟೈಮ್ ಆದರೂ ಹಾಗೆ tomato ಮಸಾಜನ್ನು ಮಾಡ್ಕೊಳ್ತೀನಿ. ವಾರಕ್ಕೊಂದ್ಸಲ ಕಾಫಿ ಹನಿಯನ್ನು ಆ್ಯಡ್ ಮಾಡಿ ಸ್ಕ್ರಬ್ಬನ್ನು ಮಾಡ್ಕೊಳ್ತೀನಿ. ನನಗೆ ಇದು ತುಂಬಾ ಇಷ್ಟ. ಇದರಿಂದ ನನ್ನ ಫೇಸ್ ಮೇಲೆ ಇರುವಂತಹ ಎಲ್ಲ ಮೊಡವೆಗಳು ಕಡಿಮೆಯಾಗಿದೆ. ಕಾಲೇಜ್ ಟೈಮ್ನಲ್ಲಿ ನನಗೆ ತುಂಬಾ ಪಿಂಪಲ್ಸ್ಗಳು ಆಗ್ತಾಯಿದ್ದವು. ಆವಾಗ ನಾನು ಈ ಸ್ಕ್ರಬ್ಬನ್ನು ನನ್ನ ಫೇಸ್ ಮೇಲೆ ಅಪ್ಲೈ ಮಾಡೋದು ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ತುಂಬಾ ಚೆನ್ನಾಗಿ ಅನಿಸಿತು. ಸ್ಕ್ರಬ್ ಮಾಡಿಕೊಂಡಾದಮೇಲೆ ಇದನ್ನು ನಾವು 10 ನಿಮಿಷಗಳ ಕಾಲ ಹಾಗೆ ಒಣಗಲು ಬಿಟ್ಟು ನಂತರ ಇದನ್ನು ಕೋಲ್ಡ್ ವಾಟರ್ನಿಂದಲೇ ಚೆನ್ನಾಗಿ ಫೇಸನ್ನು ವಾಶ್ ಮಾಡಿಕೊಳ್ಳಬಹುದು. ಫೇಸ್ ವಾಶ್ ಮಾಡಿದ ನಂತರ ನಿಮಗೆ ಫೇಸ್ಗೆ ಒಂದು ಸ್ಮೂತ್ನೆಸ್ ಮತ್ತು ಒಂದು ಹೊಳಪು ಸಿಗಲು ಸ್ಟಾರ್ಟ್ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಪಿಂಪಲ್ಸ್ಗಳು ಇದರಿಂದ ಕಡಿಮೆಯಾಗುತ್ತೆ ಮತ್ತು ಚರ್ಮಕ್ಕೆ ಒಂದು ಗ್ಲೋ ಬರುತ್ತೆ. ನಮ್ಮ ಸ್ಕಿನ್ ವೈಟಿಂಗ್ ಕೂಡ ಇದರಿಂದ ಸುಲಭವಾಗಿ ಆಗುತ್ತೆ. ಹೊರಗಡೆ ಸಿಗುವಂತಹ ಕೆಮಿಕಲ್ ಸ್ಕ್ರಬ್ಗಳಿಂದ ನಮ್ಮ ಫೇಸ್ನ ಚರ್ಮ ಹಾಳಾಗಲು ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ನಾವು ಈ ಕಡಿಮೆ ಬೆಲೆಯಲ್ಲಿ ಮತ್ತು ಒಂದು ಒಳ್ಳೆಯ ಸ್ಕ್ರಬ್ಬನ್ನು ಮನೆಯಲ್ಲಿ ರೆಡಿ ಮಾಡಿಕೊಂಡು ನಮ್ಮ ಫೇಸ್ನ ಗ್ಲೋ ಹೆಚ್ಚಿಸಬಹುದು, ಯಾವುದೇ ಹಾನಿಕಾರ ಇಲ್ಲದೆ. I hope ನಿಮ್ಮೆಲ್ಲರಿಗೂ ಇಷ್ಟವಾಗುತ್ತೆ ಅಂದ್ಕೊಳ್ತೀನಿ. ಬಾಯ್.